ಇಂದು ನಾವು ಕರ್ನಾಟಕದ ಪ್ರಸಿದ್ಧ ಸಿಹಿ ಹೋಳಿಗೆ ಹೇಗೆ ತಯಾರಿಸಬೇಕೆಂದು ತಿಳಿಯೋಣ. ಸಹಜವಾಗಿ ನಮ್ಮ ಹಬ್ಬಗಳು ಮತ್ತು ವಿಶೇಷ ದಿನಗಳಲ್ಲಿ ಮಾಡುವ ಹೋಳಿಗೆ ಆಗ ನಿಮ್ಮ ಮನೆ ಮಂದಿಯಲ್ಲೂ ಸುಲಭವಾಗಿ ಮಾಡಬಹುದು. ಹೋಳಿಗೆ ಮಾಡಲು ಬೇಕಾಗಿರುವ ಸಾಮಗ್ರಿಗಳು ಇಲ್ಲಿವೆ. ಅಕ್ಕಿ ಹಿಟ್ಟು 1 ಕಪ್, ಹುರಿದ ಕಡಲೆ ಹಿಟ್ಟು 1 ಕಪ್, ಬೆಲ್ಲ 1 ಕಪ್, ಸಸಿ 1 ಟೇಬಲ್ ಸ್ಪೂನ್, ತುಪ್ಪ 2 ಟೇಬಲ್ ಸ್ಪೂನ್, ತುರಿದ ಕಾಯಿ ಕೊಬ್ಬಕಾಯಿ 2 ಟೇಬಲ್ ಸ್ಪೂನ್, ಏಲಕ್ಕಿ ಪುಡಿ 1 ಚಮಚ, ಉಪ್ಪು ರುಚಿಗೆ ತಕ್ಕಷ್ಟು ಮತ್ತು ನೀರು. ಮಾಡುವ ಮೊದಲು ಹೋಳಿಗೆ ಹಿಟ್ಟನ್ನು ತಯಾರಿಸೋಣ. ಅಕ್ಕಿ ಹಿಟ್ಟನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ ನೀರು ಹಾಕಿ ಹದಗೆ ಬರುವವರೆಗೆ ಮೃದುವಾಗಿರುವ ಹಿಟ್ಟನ್ನು ಮಾಡಬೇಕು. ಮಾಡಿದ ಹಿಟ್ಟನ್ನು 1 ಗಂಟೆಗಿಂತ ಹೆಚ್ಚು ಕಾಲ ತಣ್ಣೀರಿನಲ್ಲಿ ನೆನೆಸಿಡಿ. ಆಗ ನಾವು ಹೋಳಿಗೆ ಪೂರ್ಣವನ್ನು ಮಾಡೋಣ. ಒಂದು ಪಾತ್ರೆಯಲ್ಲಿ ಬೆಲ್ಲ ಹಾಕಿ ಸ್ವಲ್ಪ ನೀರು ಸೇರಿಸಿ ಕರಗುವವರೆಗೆ ತೀವ್ರ ಹಿತದಲ್ಲಿ ಬೇಯಿಸಿ. ಬೇಯಿಸಿ ಬೆಲ್ಲದ ದ್ರಾವಣಕ್ಕೆ ಹುರಿದ ಕಡಲೆ ಹಿಟ್ಟು ಸೇರಿಸಿ. ನಂತರ ತುರಿದ ಕಾಯಿ, ಏಲಕ್ಕಿ ಪುಡಿ ಸೇರಿಸಿ. ಇದನ್ನು ಹದಗಟ್ಟುವವರೆಗೆ ಹಿಟ್ಟಿಟ್ಟಿ. ಹಂಗಾಗಿ ಹೋಳಿಗೆ ಹುಳಿ ಮತ್ತು ಪೂರನ್ ಎರಡೂ ಸಿದ್ಧವಾಗಿದೆ. ಆಗ ಸ್ವಲ್ಪ ಹಿಟ್ಟು ತೆಗೆದುಕೊಂಡು ಅದಕ್ಕೆ ಪೂರಣವನ್ನು ಹಾಕಿ ಚಿಕ್ಕ ಚೆಂಡಿನಂತೆ ಮಾಡಿರಿ. ಹೋಳಿಗೆಯು ಸಮತಟ್ಟಾಗಿ ತಯಾರಾದರೆ ನಮ್ಮಮ್ಮ ಹೋಳಿಗೆ ಸ್ವಾದಿಷ್ಟವಾಗಿರುತ್ತದೆ. ಆಗ ನೀವು ಚೆಂಡಿನಂತೆ ಮಾಡಿದ ಹೋಳಿಗೆಯನ್ನು ಚಪಾತಿಯಂತೆ ಬಗ್ಗಿರಿ. ಇದನ್ನು ಪರಾತಿನಲ್ಲಿ ಸುಲಭವಾಗಿ ಬಗ್ಗುವಂತೆ ಮಾಡಿ. ಗೊಂದಲಿಸದಂತೆ ಬಗ್ಗಿದ ಹೋಳಿಗೆಯನ್ನು ಬಿಸಿ ತಾವೆಯಲ್ಲಿ ತಿರುಗಿಸಿ ತಿನ್ನಿ. ಎರಡು ಬದಿಗಳು ಚಿನ್ನದ ಬಣ್ಣ ಬಂದಾಗ ಹೋಳಿಗೆ ತಯಾರಾಗಿ ಇದೆ ಎನ್ನುವ. ಆಗ ಸವಿಯಲು ಸಿದ್ಧವಾದ ರುಚಿಕರ ಹೋಳಿಗೆ. ತುಪ್ಪ ಹಾಕಿ ಇದನ್ನು ಶೀತ ಅಥವಾ ತಾಜಾ ಮಾಲೆ ತಿನ್ನಬಹುದು. ಹೋಳಿಗೆಯನ್ನು ಹಬ್ಬದಂದು ಅಥವಾ ವಿಶೇಷ ಸಂದರ್ಭಗಳಲ್ಲಿ ಸವಿಯಿರಿ. ಇಗೋ, ಸವಿಯಲು ಸಿದ್ಧವಾದ ಸಿಹಿಯಾದ ಹೋಳಿಗೆ. ಅದು ನಿಮಗೆ ಹಬ್ಬದ ಸಿಹಿಯಾಗುತ್ತದೆ. ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹೋಳಿಗೆಯನ್ನು ಹಂಚಿಕೊಳ್ಳಿ.